Siddaganga Mutt Shivakumara ಸ್ವಾಮಿಗಳವರು ಇವತ್ತು ನಮ್ಮೆಲ್ಲರೊಂದಿಗೂ ಇದ್ದಾರೆ, ಎಲ್ಲರ ಮನದಲ್ಲೂ ಇದ್ದಾರೆ. ಇವತ್ತು ದೇಶಾದ್ಯಂತ, ಪ್ರಪಂಚಾದ್ಯಂತ ಇವತ್ತು ಈ ದಿನ ನಾವು ಮರೆಯಲಾಗದಂಥ ಒಂದು ದಿನ. ಡಾಕ್ಟರ್ ಶಿವಕುಮಾರ ಸ್ವಾಮಿಯವರ ಪುಣ್ಯ ಸ್ಮರಣೆಯನ್ನು 6ನೇ ವರ್ಷ ಈ ಕಾರ್ಯಕ್ರಮವನ್ನು ಶಿವಕುಮಾರ ಸ್ವಾಮಿ ಭಕ್ತ ಮಂಡಳಿಯವರು ಪ್ರತಿ ವರ್ಷದಂತೆ ಆಯೋಜನೆ ಮಾಡಿದ್ದಾರೆ.
ಪೂಜ್ಯ ಶ್ರೀ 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 ನಡೆದಾಡುವ ದೇವರು
ಆಮೇಲೆ ಹಿಡಿತಾರೆ ಬಿಡಿ, ಮಾತಾಡು.
ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮಿಗಳವರು ಇವತ್ತು ನಮ್ಮೆಲ್ಲರೊಂದಿಗೂ ಇದ್ದಾರೆ, ಎಲ್ಲರ ಮನದಲ್ಲೂ ಇದ್ದಾರೆ. ಅಂಥ ಮಹಾಶಕ್ತಿ ಇವತ್ತು ದೇಶಾದ್ಯಂತ, ಪ್ರಪಂಚಾದ್ಯಂತ ಇವತ್ತು ಈ ದಿನ ನಾವು ಮರೆಯಲಾಗದಂಥ ಒಂದು ದಿನ. ಕಾರಣ ಅಕ್ಷರ, ಆರೋಗ್ಯ, ವಸತಿ, ವಿದ್ಯೆ ಎಲ್ಲವನ್ನೂ ಕೂಡ ಕೊಟ್ಟು ತ್ರಿವಿಧ ದಾಸೋಹಿ ಎಂದು ಈ ಪ್ರಪಂಚ ಕಂಡಂಥ ಅಪರೂಪದ ವ್ಯಕ್ತಿ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು. ಅಂತಹ ಮಹಾನ್ ಮಹಾಶಕ್ತಿಯ ಡಾಕ್ಟರ್ ಶಿವಕುಮಾರ ಸ್ವಾಮಿಯವರ ಪುಣ್ಯ ಸ್ಮರಣೆಯನ್ನು 6ನೇ ವರ್ಷ ಈ ಕಾರ್ಯಕ್ರಮವನ್ನು ಶಿವಕುಮಾರ ಸ್ವಾಮಿ ಭಕ್ತ ಮಂಡಳಿಯವರು ಪ್ರತಿ ವರ್ಷದಂತೆ ಆಯೋಜನೆ ಮಾಡಿದ್ದಾರೆ. ಈ ದಿನ ಸಾವಿರಾರು ಸಂಖ್ಯೆಯಲ್ಲಿ ವಿವಿಧ ಕಲಾ ತಂಡಗಳೊಂದಿಗೆ ಮತ್ತು ಮಹಿಳೆಯರ ಎಲ್ಲ ಕುಂಭದೊಂದಿಗೆ ಮತ್ತು ಡಾಕ್ಟರ್ ಶಿವಕುಮಾರ ಸ್ವಾಮಿಯವರ ಭಾವಚಿತ್ರ ಹಾಗೂ ಗುರುಮಲ್ಲೇಶ್ವರರ ಭಾವಚಿತ್ರ, ಬಸವೇಶ್ವರರ ಭಾವಚಿತ್ರ ಮತ್ತು ಇವರು ಸಿದ್ದೇಶ್ವರರ ಭಾವಚಿತ್ರ, ಹೀಗೆ ಎಲ್ಲರ ಭಾವಚಿತ್ರದೊಂದಿಗೆ ಕಲಾ ತಂಡಗಳೊಂದಿಗೆ ಹಾಗೂ ಹರಗುರು ಚರಮೂರ್ತಿಗಳಾದಂಥ ಕುದೇರು ಮಠದ ಗುರುಸ್ವಾಮಿಗಳು, ಕಿರಿಯ ಸ್ವಾಮಿಗಳು ಮತ್ತು ದೇವಲಾಪುರ ಮಠದ ಸ್ವಾಮಿಗಳು, ಮಡಿವಾಳ ಮಠದ ಸ್ವಾಮಿಗಳು, ಹೀಗೆ ಅನೇಕ ಹರಗುರು ಚರಮೂರ್ತಿ ಎಲ್ಲ ಮಹಾಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ ಇದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಅವರು ಕೂಡ ಪಾತ್ರರಾಗುತ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಶಿವಕುಮಾರ ಸ್ವಾಮಿಯ ಭಕ್ತರು ಮತ್ತು ಭಕ್ತ ಮಂಡಳಿಯ ಎಲ್ಲ ಸ್ವಯಂ ಕಾರ್ಯಕರ್ತರು ಕೂಡ ಈಗಾಗಲೇ ಇಲ್ಲಿ ನೆರೆದಿದ್ದಾರೆ. 101 ಗಣಪತಿಯಿಂದ ಇಲ್ಲಿಂದ ಹೊರಟು ಸಯ್ಯಾಜಿರಾವ್ ರಸ್ತೆಯ ಮೂಲಕ 100 ಅಡಿ ರಸ್ತೆ ಮತ್ತು ಬಸವೇಶ್ವರ ಪುತ್ಥಳಿ ಹಾಗೆ ರಾಮಾನುಜ ರಸ್ತೆ ಮತ್ತು ಅಗ್ರಹಾರದಿಂದ ಇಲ್ಲಿಗೆ ಬಂದು ಈ ಎಲ್ಲ ತಂಡಗಳು, ಕಲಾ ತಂಡಗಳು ಮತ್ತು ಎಲ್ಲ ಭಕ್ತಾದಿಗಳು ಮೆರವಣಿಗೆ ಮೂಲಕ ಭಾಗವಹಿಸ್ತಾ ಇದ್ದಾರೆ.
ಸರ್, ಈಗ ಮಹಿಳೆಯರು ಕೂಡ ಕುಂಭಕಳಶವನ್ನ ಇಟ್ಕೊಂಡು ಸಾಗ್ತಾ ಇದ್ದಾರೆ.
ಬನ್ನಿ.
ಸುಮಾರು ಎಷ್ಟು ಜನ ಸೇರ್ತಾ ಇದ್ದೀರಾ, ಹೇಗೆ ಅಂತ ಸರ್?
ಸುಮಾರು ಈಗಾಗಲೇ ಇಲ್ಲಿ ಒಂದು 400-500 ಜನ ಈಗಾಗಲೇ ಭಕ್ತಾದಿಗಳು ಬಂದಿದ್ದಾರೆ. ಇನ್ನೂ 500ಕ್ಕೂ ಹೆಚ್ಚು ಭಕ್ತಾದಿಗಳು ಬರ್ತಾರೆ. ಪ್ರತಿ ವರ್ಷ ಇದನ್ನು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಶಿವಕುಮಾರ ಸ್ವಾಮಿ ಭಕ್ತ ಮಂಡಳಿಯವರು. ಅದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಸೇರಿದ್ದೀವಿ. ಈ ಕಾರ್ಯಕ್ರಮ ನಮಗೆ ನಿಜಕ್ಕೂ ಕೂಡ ಅವರ ಮಾಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಅವ್ರು ನಡೆಸಿಕೊಟ್ಟಂಥ ದಾರಿಯಲ್ಲಿ ಇದು ಒಂದು ನಮ್ಮ ಒಂದು ಸಣ್ಣದು. ಇದನ್ನು ರಾಜ್ಯಾದ್ಯಂತ, ದೇಶಾದ್ಯಂತ, ಪ್ರಪಂಚಾದ್ಯಂತ ಅಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು, ಅಲ್ಲಿ ಓದಿ ವಿದ್ಯಾಭ್ಯಾಸ ಮಾಡಿ ಅಧಿಕಾರಿಗಳಾಗಿರ್ತಕ್ಕಂಥವ್ರು ಮತ್ತು ಭಕ್ತರು ಇವತ್ತು ಎಲ್ಲ ಕಡೆನೂ ದೇಶಾದ್ಯಂತ ಇದು ದಾಸೋಹ ದಿನ ಮತ್ತು ಪುಣ್ಯ ಸ್ಮರಣೆಯನ್ನು ಇವತ್ತು ಮಾಡ್ತಾ ಇದ್ದಾರೆ. ನನ್ನೊಂದಿಗೆ ಅನೇಕ ಎಲ್ಲ ಭಕ್ತರುಗಳು ಇದ್ದಾರೆ. ಇವರು ನಮ್ಮ ಐಲೆಪ್ನ ಅಧ್ಯಕ್ಷರು ಮತ್ತು ಮಹಿಳಾ ಕುಂಭವನ್ನು ಎಲ್ಲ ಕೂಡ ಸಾಗಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಮಹಿಳಾ ಮುಖಂಡರು, ಭಕ್ತರು ಮತ್ತು ಎಲ್ಲ ಅನೇಕ ಹಿರಿಯರು ಇದ್ದಾರೆ. ನಮ್ಮ ಶಿವಕುಮಾರ ಸ್ವಾಮಿ ಭಕ್ತರಿದ್ದಾರೆ. ಇನ್ನೂ ಕೂಡ ವಾಲಂಟಿಯರಾಗಿ ಬರ್ತಾರೆ. ಕರೆಕ್ಟಾಗಿ ಇಲ್ಲಿಂದ 10:15ಗೆ ಇಲ್ಲಿಂದ ಮೆರವಣಿಗೆ ಹೊರಡ್ತದೆ. ಎಲ್ಲ ಕಲಾ ತಂಡಗಳು ಮತ್ತು ನಂದಿ ಕಂಬ, ನಂದಿ ಧ್ವಜ ಎಲ್ಲ ಮೂಲಕ ಈ ಕಾರ್ಯಕ್ರಮ ಮುಗಿಸಿ 12:30ಕ್ಕೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಭಕ್ತ ಮಂಡಳಿಯಿಂದ.
ಸುಮಾರು ಎಷ್ಟು ಜನಕ್ಕೆ ಪ್ರಸಾದ ವಿನಿಯೋಗ?
ಸುಮಾರು ಒಂದು 2000 ಜನಕ್ಕೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ.